ನಮಸ್ಕಾರ ಎಲ್ಲ Karnataka Kadak Suddhi ಯೂಟ್ಯೂಬ್ ಚಾನಲ್ಗೆ. ದಯವಿಟ್ಟು ನೀವೇನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಚಾನಲ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ. ಕನ್ನಡಿಗರಿಗೆ ಮೋಸ. ಇವತ್ತು ಅದೆಷ್ಟೋ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಕರ್ನಾಟಕದಿಂದ ಕೇರಳಕ್ಕೆ ಹೋಗುವಾಗ ಎರಿಮಲೆ ಒಳಗ ಸ್ಟ್ರೈಕ್ ಮಾಡಾಕತ್ತಾರ. ಯಾಕಪ್ಪ ಅಂತಂದ್ರ ದೇವರುಗಳ ನಾಡಾಗಿರುವಂತ ಕೇರಳದೊಳಗ ಕನ್ನಡಿಗರ ಜೊತೆ ದಂಧೆ ಮಾಡೋಕ್ ನಿಂತ್ಕೊಂಡೈತಿ ಈ ಕೇರಳದ ಸರ್ಕಾರ, ನಾಚಿಗೇಡಿ ಸರ್ಕಾರ.
ಎರಿಮಲೆಯಿಂದ ಪಂಪಾಗೆ ಎಲ್ಲ ಬರೀ ಕೇರಳ ಬಸ್ಸಲ್ಲಿ ಹೋಗ್ರಿ ಅಂತಿದ್ದಾರೆ. ಹಾಗಾದ್ರೆ ನಾವು TP ಕಟ್ಬಿಟ್ಟು ಎಲ್ಲಾ ವೆಹಿಕಲ್ಸ್ಗೂ ನಾವು ಓನ್ ದುಡ್ಡು ಕೊಟ್ಬಿಟ್ಟು ಮತ್ತೆ ಕೇರಳ ಸರ್ಕಾರದ ಬಸ್ಸಿಗೆ ದುಡ್ಡು ಕೊಡ್ಬೇಕಂದ್ರೆ ಸ್ವಾಮಿಗಳ ದುಡ್ಡು ಎಷ್ಟು ಹೋಗುತ್ತೆ, ಎಷ್ಟು ಪೋಲ್ ಆಗುತ್ತೆ, ಯಾರಿಗೆ ಹೋಗ್ತಾ ಇದೆ, ಯಾರಿಗೆ ಹೋಗ್ತಾ ಇದೆ? ಪಾರ್ಕಿಂಗ್ ತಗೋತಾರೆ. 2 ನಿಮಿಷ ನಿಲ್ಸಿದೀವಿ, 200 ರೂಪಾಯಿ ಪಾರ್ಕಿಂಗ್ ಸಣ್ಣ ಗಾಡಿಗೆ, ಒಂದು ಎರಟಿಗೆ, ಒಂದು ಚವರ್ಲೆಟ್ಗೆ, ದೊಡ್ಡ ಗಾಡಿಗೆ 300, ಇನ್ನೂ ದೊಡ್ಡ ಗಾಡಿಗೆ 500 ತಗೊಂತಿದ್ದಾರೆ 2 ನಿಮಿಷಕ್ಕೆ.
ನೋಡಿದ್ರಲ್ಲ ವಿಡಿಯೋ. ಇವತ್ತು ಕೇರಳದ ಎರಿಮಲೆಯೊಳಗ ಕರ್ನಾಟಕದ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳನ್ನ ರೋಡ್ನ್ಯಾಗ ಅಪರಾಧಿಗಳ ತರ ತಡೆ ಹಿಡ್ದಾರ ಈ ಕೇರಳದ ಪೊಲೀಸ್ನವರು. 48 ದಿನ ವ್ರತ ಮಾಡಿ ತಲೆ ಮೇಲೆ ಇರುಮಡಿ ಹೊತ್ಕೊಂಡು ಕರ್ನಾಟಕದಿಂದ ಕೇರಳಕ್ಕೆ ಹೋಗುವಂತ ಕರ್ನಾಟಕದ ಅಯ್ಯಪ್ಪ ಸ್ವಾಮಿಗಳಿಗೆ ಇದೆಂತ ಅನ್ಯಾಯ ರೀ. ಇವತ್ತ ಎರಿಮಲೆ ಒಳಗ ಭದ್ರಾವತಿ, ಶಿವಮೊಗ್ಗ, ಕರ್ನಾಟಕದ ಮೂಲೆ ಮೂಲೆಗಳಿಂದ ಬಂದಿರುವಂತ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳನ್ನ ನಡು ರೋಡ್ನ್ಯಾಗ ನಿಂದಿರ್ಸ್ಯಾರ. ಅದೆಷ್ಟೋ ಚಿಕ್ಕ ಮಕ್ಳದಾರ್ರಿ, ಅದ್ರೊಳಗ ಹೆಣ್ಮಕ್ಳಿದಾರ. ಯಾಕೆ ಇವ್ರನ್ನ ತಡೆದ್ ನಿಂದಿರ್ಸಿರಿ? ಯಾಕಂದ್ರ ಅವರು ಕರ್ನಾಟಕದವರು. ಅಲ್ಲಿ ಬಂದಿರುವಂತ ಎಲ್ಲಾ ಗಾಡಿಗಳ ಮೇಲೆ ಕರ್ನಾಟಕದ ಗಾಡಿ KA ಅಂತ ಬಂದಿರತ್ತ, ಹಂಗಾಗಿ ಅವ್ರನ್ನ ತಡೆದ್ ನಿಂದಿರ್ಸ್ಯಾರ. ಆಂಧ್ರ ಪ್ರದೇಶದಿಂದ ಬಂದವ್ರನ್ನ ಬಿಡ್ತೀರಿ, ಮಹಾರಾಷ್ಟ್ರದಿಂದ ಬಂದವ್ರನ್ನ ಬಿಡ್ತೀರಿ, ತಮಿಳ್ನಾಡಿಂದ ಬಂದವ್ರನ್ನ ಬಿಡ್ತೀರಿ, ಆದ್ರೆ ಕರ್ನಾಟಕದವ್ರನ್ನ ಯಾಕೆ ಹಿಡ್ತೀರಿ? ಯಾಕೆ ಅವ್ರು ಒಳಗ್ ಬಿಡ್ತಿಲ್ಲ? ಅವ್ರು ಒಳಗ್ ಹೋಗ್ಬೇಕಂತಂದ್ರ ಅಲ್ಲಿಂದ 100 ಕಿಲೋಮೀಟರ್ ಪಂಪಾಗ 100-150 ಕಿಲೋಮೀಟರ್ ಆಗ್ಬೋದ, ಬಸ್ನ್ಯಾಗ ಹೋಗ್ಬೇಕಂತ. ಗೌರ್ಮೆಂಟ್ ಬಸ್ಸು, ಅವ್ರದೇ ಆದಂತ ಪ್ರೈವೇಟ್ ಬಸ್ಸು. ಯಾಕಂದ್ರ ಇವರು ಲಾಸ್ಟ್ ಮೂಮೆಂಟಿಗೆ ಕರ್ನಾಟಕದ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳ ಜೊತೆ ದಂಧೆ ಮಾಡಬೇಕಲ್ಲ, ಹಂಗಾಗಿ ಇವ್ರನ್ನ ತಡೆ ಹಿಡ್ದಾರ. ಸೇಫ್ಟಿ ಚೆಕಿಂಗ್ ಅಂತ ಹೇಳಿ ಕರ್ನಾಟಕದ ಗಾಡಿಗಳನ್ನ ತಡೆ ಹಿಡಿಯತ್ತಾರಲ್ಲ, ಇದೆಷ್ಟು ಸರಿ? ಆ ಗಾಡಿ ಮೇಲೆ ಹೂ ಮತ್ತು ಲೈಟ್ಗಳನ್ನ ಹಾಕಿದ್ರೆ ದಂಡ ಹಾಕಾಕತ್ತಾರ್ರಿ. ಈ ಒಂದು ರೂಲ್ಸ್ ಕರ್ನಾಟಕದ ಗಾಡಿಗಳ ಮೇಲೆ ಯಾಕ? ಭಕ್ತರಿಂದ ನೀವು ಹಣವನ್ನು ಲೂಟಿ ಮಾಡೋ ಮನಸ್ಥಿತಿ ಐತಲ್ಲ ನಿಮ್ದ, ನಾಚಿಕೆ ಆಗ್ಬೇಕು ನಿಮ್ಗೆ. ಬೆಂಗಳೂರಿನಾಗ 60% ಕೇರಳದವ್ರು ಅದಾರ, ಬೇಕರಿ ಮಾಡ್ಕೊಂಡು ಬೀದಿ ವ್ಯಾಪಾರಸ್ಥರು, ಅವ್ರ ಜೊತೆ ನಾವೆಲ್ಲ ಅಣ್ತಂಬರ ಥರ ಅದೀವಿ. ಆದ್ರೆ ನೀವು ಕರ್ನಾಟಕದಿಂದ ಹೋಗಿರುವಂತ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿಗೆ ನಡು ರೋಡ್ನಾಗ ನಿಂದ್ರಿಸಿರಲ್ಲ, ನಾಚಿಕೆ ಆಗ್ಬೇಕು ನಿಮ್ಗ. ಈ ರೀತಿ ಆದ್ರ ಕರ್ನಾಟಕದಿಂದ ಬರುವಂತ ಭಕ್ತಾದಿಗಳ ಸಂಖ್ಯೆ ಕಡಿಮೆ ಆಗ್ತೈತಿ. ಅಲ್ಲಿ ಕುತ್ಕೊಂಡು ಏನು ನ್ಯಾಯ ಕೊಡಿಸಿ ಅಂತ ಹೋರಾಟ ಮಾಡಾಕತ್ತಾರಲ್ಲ, ಕೇವಲ ಅವರ ಕೂಗು ಅಲ್ಲ, ಅವರ ಧ್ವನಿ ಅಲ್ಲ, ಇಡೀ 6 ಕೋಟಿ ಕನ್ನಡಿಗರ ಧ್ವನಿ. ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ ನನ್ನೊಂದು ವಿನಂತಿ ಐತಿ. ಅವ್ರು ಒಂದ ಒಂದು ಟ್ವೀಟ್ಗೆ ಬಾಂಗ್ಲಾದೇಶಿಯವ್ರಿಗೆ ನೀವು ಮನೆ ಮಾಡಿ ಕೊಟ್ರಿ. ಆದ್ರ ಇವತ್ತು ಅಲ್ಲಿ ಕರ್ನಾಟಕದ ಕನ್ನಡಿಗರು ಸ್ವಾಮಿಗಳು ರೋಡ್ ಮ್ಯಾಗ ಕುತ್ಕೊಂಡು ಹೋರಾಟ ಮಾಡಕತ್ತಾರ. ನೀವು ಒಂದು ಟ್ವೀಟ್ ಮಾಡ್ಲಿಲ್ಲ. ನಿಮ್ ಫ್ರೆಂಡ್ ಅಲ್ರಿ ಅವ್ರು, ಫೋನ್ ಮಾಡಿ ಹೇಳ್ಬೋದಿತ್ತಲ್ಲ ನೀವು, ಕನ್ನಡಿಗರಿಗೆ ಹಿಂಗ ಯಾಕೆ ಅನ್ಯಾಯ ಮಾಡಕತ್ತೀರಿ ಅಂತ ನೀವು ಪ್ರಶ್ನೆ ಮಾಡ್ಬೋದಿತ್ತ, ಕೇಳಬೇಕಿತ್ತ, ಯಾಕೆ ಮಾಡ್ಲಿಲ್ಲ?
ಇದು ಕೇವಲ ರಾಜಕೀಯದ ವಿಷಯ ಅಲ್ಲ ಕನ್ನಡಿಗರೇ, ಕರ್ನಾಟಕದ ಕನ್ನಡಿಗನ ಸ್ವಾಭಿಮಾನದ ಪ್ರಶ್ನೆ. ಈ ರಾಜಕೀಯ ವ್ಯಕ್ತಿಗಳಿಗೊಂದು ಮಾತು ಹೇಳ್ತೀನಿ, ನಿಮ್ಮ ಓಲೈಕೆ ರಾಜಕಾರಣಿ ರಾಜಕೀಯನ ಬಿಟ್ಟು ಸ್ವಲ್ಪ ನಮ್ಮ ಕಡೆನೂ ನೋಡ್ರಿ. ಅಲ್ಲಿ ಕರ್ನಾಟಕದ ಕನ್ನಡಿಗರು ರೋಡ್ ಮ್ಯಾಗ ಕುತ್ಕೊಂಡು ಕಣ್ಣೀರ್ ಹಾಕಾಕತ್ತಾರ. ಕರ್ನಾಟಕದ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳ ಕಣ್ಣೀರನ್ನ ಅಯ್ಯಪ್ಪ ಸ್ವಾಮಿ ನೋಡಾಕತ್ತಾನ. ಮುಖ್ಯಮಂತ್ರಿಗಳೇ, ಇದನ್ನ ಹೊರಿಸುವುದು ನಿಮ್ಮ ಕರ್ತವ್ಯ. ಇದನ್ನ ಬೇಗ ಬಗೆಹರಿಸ್ರಿ. ಇಲ್ಲ ಅಂತಂದ್ರೆ ಇದನ್ನ ಜನಗಳಿಗೆ ಬಿಟ್ಟು ಬಿಡ್ರಿ. ಹೆಂಗ್ ಬಗೆಹರಿಸ್ಕೋಬೇಕ ಬಗೆಹರಿಸ್ಕೋತೀವಿ. ಕನ್ನಡಿಗರು ಒಂದ್ ಸರಿ ತಿರುಗಿ ಬಿದ್ರೆ ಗೊತ್ತಲ್ಲ, ಇತಿಹಾಸ ಪುಟಗಳನ್ನು ತೆಗೆದು ನೋಡ್ರಿ. ಕರ್ನಾಟಕದ ಜನರೇ ನೋಡ್ರಿ, ಕನ್ನಡಿಗರಿಗೆ ಆಗ್ತಿರುವಂತ ಅನ್ಯಾಯ. ಕಮೆಂಟ್ ಮಾಡ್ರಿ, ಮುಖ್ಯಮಂತ್ರಿಗಳಿಗೆ ಟ್ಯಾಗ್ ಮಾಡ್ರಿ, ಪ್ರಶ್ನೆ ಮಾಡ್ರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.